ಹಾಯ್ ಹಾಯ್ ಎಲ್ಲ ಬಿಗ್ ಬಾಸ್ ಲವರ್ಸಿಗೆ ನನ್ನ ಕಡೆಯಿಂದ big hi. Bigg Boss Kannada season 12ನ ಶುಕ್ರವಾರದ ಎಪಿಸೋಡಿನ ಫಸ್ಟ್ ಪ್ರೋಮೋ ರಿಲೀಸ್ ಆಗಿದೆ. ಈ ಪ್ರೋಮೋ ನೋಡಿದಾಗ ನನಗೆ ಒಂದು ವಿಷಯನ ಕೇಳಬೇಕು ಅನಿಸುತ್ತೆ. ಅದು ಯಾರಿಗಪ್ಪ ಅಂದರೆ ಸ್ಪೆಸಿಫಿಕ್ ಆಗಿ ಕಾವ್ಯ, ಸ್ಪಂದನ ಮತ್ತು ಅಭಿಷೇಕ್ ಅವರಿಗೆ. ನಿಮ್ಮ ಮೂರು ಜನಕ್ಕೆ ಆಯಿತಾ, ರಕ್ಷಿತ ನಿರ್ಧಾರದಿಂದ ಏನಾದರೂ ನಷ್ಟ ಆಗಿದೆಯಾ? ಇಲ್ಲ ರಕ್ಷಿತ ನಿರ್ಧಾರದಿಂದ ನಿಮಗೆ ಏನಾದರೂ ಆಯಿತಾ ನಷ್ಟ ಆಗಿ ನೀವು ಅದರಿಂದ ಏನಾದರೂ ಸಂಕಟ ಅನುಭವಿಸ್ತಾ ಇದ್ದೀರಾ? ನನಗೆ ಇದನ್ನು ಕೇಳಬೇಕು ಅನ್ನಿಸ್ತಾ ಇದೆ. ಓಕೆ, ಏನು ಇವತ್ತು ಆಯಿತಾ ರಕ್ಷಿತಾ ನಿರ್ಧಾರಗಳನ್ನ ತಪ್ಪು ತಪ್ಪಾಗಿ ತಗೊಳ್ತಾಳೆ ಅಂತೇಳಿ ಸ್ಟಿಕ್ಕರ್ಗಳನ್ನ ಹಾಕಿದಾರಲ್ವ ಮುಖದ ತುಂಬ, ಅವರಿಗೆಲ್ಲ ನಾನು ಒಂದೊಂದೇ ಪಾಯಿಂಟನ್ನು ನಾನು ಹೇಳ್ತಾ ಹೋಗ್ತೀನಿ. ಓಕೆ, ಈ ಪ್ರೋಮೋ ನೋಡಿದಾಗ ಟಾರ್ಗೆಟ್ ಮಾಡ್ತಿರೋದು ಓಪನ್ ಆಗಿ ಕಾಣ್ತಾ ಇದೆ ಆಯ್ತಾ. ಓಪನ್ ಆಗಿ ಅಭಿಷೇಕು ಮತ್ತು ಸ್ಪಂದನ ಸೋಮಣ್ಣ, ಕಾವ್ಯ ಆಯ್ತಾ ರಕ್ಷಿತನ ಟಾರ್ಗೆಟ್ ಮಾಡ್ತಿದ್ದಾರೆ ಅನ್ನೋದು ಇದು ಓಪನ್ ಆಗಿ ಕಾಣ್ತಾ ಇದೆ. ನಿನ್ನೆ ಎಪಿಸೋಡಲ್ಲಿ ರಕ್ಷಿತನ ಬಗ್ಗೆ ಗಿಲ್ಲಿ ನಟನ್ಗೆ ಇದೇ ಸ್ಪಂದನ ಸೋಮಣ್ಣ ಮತ್ತು ಕಾವ್ಯ ಗಿಲ್ಲಿ ನಟನ್ ಏನೇನೆಲ್ಲ ಚಾಡಿ ಹೇಳಿದ್ರು ಅಂತ ಇನ್ನೊಂದು ವಿಡಿಯೋದಲ್ಲಿ ಡೀಟೇಲ್ ಆಗಿ ನಿಮಗೆ ಹೇಳ್ತೀನಿ, ಬರ್ತೀನಿ ಇನ್ನೊಂದು ವಿಡಿಯೋದಲ್ಲಿ. ಈ ಪ್ರೋಮೋ ಮಾತ್ರ ನಾನು ಮಾತಾಡ್ತೀನಿ. ಓಕೆ ಆಯ್ತಾ, ಈಗ ಏನಪ್ಪ ನನಗೆ ಒಂದು ಅರ್ಥ ಆಗ್ಬೇಕಾಗಿರೋ ವಿಷಯ ಏನು ಗೊತ್ತಾ, ಅಭಿಷೇಕು, ಸ್ಪಂದನ ಸೋಮಣ್ಣ, ಕಾವ್ಯನ್ಗೆ ರಕ್ಷಿತಾ ತಗೋಣ ನಿರ್ಧಾರದಿಂದ ಏನಾದರೂ ನಷ್ಟ ಆಗಿದೆಯಾ, ಅವ್ರಿಗೆ ಏನಾದರೂ ಪ್ರಾಬ್ಲಮ್ ಆಗಿದೆಯಾ ಅನ್ನೋದು ನನ್ನ ಪ್ರಶ್ನೆ. ನಿಮಗೂ ನಾನು ಅದೇ ಪ್ರಶ್ನೆ ಕೇಳ್ತೀನಿ. ಓಕೆ ಆಯ್ತಾ, ರಕ್ಷಿತಾ ನಾಮಿನೇಟ್ ಮಾಡೋತ್ತಿಗೆ ಕರೆಕ್ಟ್ ಆದ ಆಯ್ತಾ ರೀಸನ್ ಕೊಡಲ್ಲ ಅಂತೇಳಿ ಅಭಿಷೇಕ್ ಅವರು, ಸ್ಪಂದನ ಸೋಮಣ್ಣ, ಕಾವ್ಯ ಈ ಮೂರೂ ಜನ ಒಂದು ಆಪಾದನೆ ಹೊರಿಸ್ತಿದಾರಲ್ಲ. ಅಭಿಷೇಕ್, ನೀವೇನ್ ಕಿತ್ತು ದಬಾಕಿದ್ದೀರಾ? ಫಸ್ಟ್ ಡೇ ಇಂದ ಸೇಫ್ ಗೇಮ್ ಮಾಡ್ಕೊಂಡು ಬಂದಿರೋದು ಬಿಟ್ರೆ ಅಶ್ವಿನಿ ಗೌಡಗೆ, ಸ್ಪಂದನೆಗೆ, ಕಾವ್ಯಗೆ ಆಯ್ತಾ ಎಲ್ಲರಿಗೂ ಬಕೆಟ್ ಹಿಡ್ಕೊಂಡು ಅವ್ರ ಜೊತೆ ಹಂಗೆ ಈಸಿಯಾಗಿ ಸ್ಮೂತ್ ಆಗಿ ಮೂವ್ ಆಗ್ತಾ ಬಂದಿದ್ದೀರಾ ಬಿಟ್ರೆ ನೀವೇನ್ ಮಾಡಿದಿರ್ರಿ? ನೀವು ಯಾವ ನಿರ್ಧಾರ ತಗೊಂಡಿದ್ದೀರಾ? ಇಲ್ಲಿವರೆಗೂ ಅಭಿಷೇಕ್ ಅವರು ಒಂದು ವಿಷಯನ ಆಯ್ತಾ ಕರೆಕ್ಟಾಗಿ ನಿರ್ಧಾರ ತಗೊಂಡಿದ್ರೆ ನನಗಂತೂ ಗೊತ್ತಿಲ್ಲ. ಹೇಗೋ ಸೇಫ್ ಗೇಮ್ ಮಾಡ್ಕೊಂಡು ಅವ್ರಿವ್ರಿಗೆ ಬಕೆಟ್ ಹಿಡ್ಕೊಂಡು ಆಯ್ತಾ ಒಂದ್ಸರಿ ಅಶ್ವಿನಿ ಗೌಡ ಬಕೆಟ್ ಹಿಡ್ಕೊಂಡು ಅಭಿಷೇಕ್ ಅವರು ಕ್ಯಾಪ್ಟನ್ ಆದರು, ಸರಿಯಾ? ಈ ಸಾರಿ ಅವ್ರ ಪುಣ್ಯನ ಏನೋ ಸ್ಪಂದನಗೆ ಇದಾಯ್ತು, ಕಾಲ್ ನೋವಾಯ್ತು, ಇವ್ರು ಬಂದರು ಚೈತ್ರ ಕುಂದಾಪುರ ಅವರು ಗೇಮ್ ಹೆಂಗೋ ವಿನ್ ಆದ್ರು, ಸರಿಯಾ? ಇದ್ರ ಬಗ್ಗೆ ಆಮೇಲೆ ಬರ್ತೀನಿ. ಬಿಗ್ ಬಾಸ್ ಅವರು ರಕ್ಷಿತಾ ಕ್ಯಾಪ್ಟನ್ ಆಗಬಾರ್ದು ಅಂತಾನೆ ಅವ್ರು ಕೊಟ್ಟಂತಹ ಈ ಲಾಸ್ಟ್ ಟಾಸ್ಕ್ ಏನಿದೆ ಇದ್ರ ಬಗ್ಗೆ ನಾನು ಆಮೇಲೆ ಮಾತಾಡ್ತೀನಿ. ಓಕೆ ಆಯ್ತಾ, ಅಭಿಷೇಕದ ಇದು ನನ್ನ ಪ್ರಶ್ನೆ, ನೀವೇನ್ ಕಿದ್ದು ದಬಾಕಿದ್ದೀರಾ ಆಯ್ತಾ? ರಕ್ಷಿತ ನಿರ್ಧಾರದ ಬಗ್ಗೆ ಮಾತಾಡೋಕ್ಕೆ ಅಭಿಷೇಕಕ್ಕೆ ರೈಟ್ಸೇ ಇಲ್ಲ, ಅಭಿಷೇಕಕ್ಕೆ ರೈಟ್ಸೇ ಇಲ್ಲ. ಅದರಲ್ಲೂ ಸ್ಪಂದನ ಸೋಮಣ್ಣ, ಓ my goodness, ಸ್ಪಂದನ ಸೋಮಣ್ಣ ಆಯ್ತಾ ಡೇ ಒನ್ ಇಂದ ಆ ಸೋಫಲ್ಲಿ ಈ ಸೋಫಾದಲ್ಲಿ ಕುತ್ಕೊಂಡು ಬ್ಯಾಕ್ ಬಿಚ್ಚಿಂಗ್ ಮಾಡ್ಕೊಂಡು ಇನ್ನೊಬ್ರ ಬಗ್ಗೆ ಮಾತಾಡ್ಕೊಂಡು ಕಳೆಯುವಂತಹ ಸ್ಪಂದನ ಸೋಮಣ್ಣನ್ಗೆ ಆಯ್ತಾ ರಕ್ಷಿತನ ನಿರ್ಧಾರದ ಮೇಲಲ್ಲ ಆಯ್ತಾ ಅವರಿಗೆ ವೈಮನ್ಸಿರೋದು. ಸ್ಪಂದನಗೆ ರಕ್ಷಿತನ ನಿರ್ಧಾರದ ಮೇಲೆಲ್ಲ ವೈಮನ್ಸಿರೋದು. ರಕ್ಷಿತನ ಆಯ್ತಾ ಹೊರಗಡೆ ಆಯ್ತಾ ಅವಳಿಗೆ ತುಂಬಾ ಪಾಪ್ಯುಲಾರಿಟಿ ಸಿಗ್ತಾ ಇದೆ, ರಕ್ಷಿತನ್ಗೆ ತುಂಬಾ ಫ್ಯಾನ್ಸ್ ಇದ್ದಾರೆ, ಯಾವಾಗ್ಲೂ ಫಸ್ಟೇ ಸೇವ್ ಆಗ್ತಾಳೆ, ಒಳ್ಳೆ ಪಾಪ್ಯುಲಾರಿಟಿ ಬೆಳೀತಾ ಇದೆ ಅನ್ನೋ ನಂಜು ಹೊಟ್ಟೆ ಕಿಚ್ಚಿರೋದು ಬಿಟ್ರೆ ಸ್ಪಂದನನ್ಗೆ ರಕ್ಷಿತನ ಮೇಲೆ, ರಕ್ಷಿತನ ನಿರ್ಧಾರದ ಮೇಲೆ ವೈಮನಸ್ಸಲ್ಲ ಸ್ಪಂದನೆಗೆ. ಸ್ಪಂದನ ಅವರೆಲ್ಲ ರಕ್ಷಿತನ ಮೇಲೆ ಮಾತಾಡಕ್ ಅರ್ಹತೆನೇ ಇಲ್ಲ. ಓಕೆ, ಕಾವ್ಯ ಅವರೇ, ನೀವು ರಕ್ಷಿತ ನಿರ್ಧಾರದ ಬಗ್ಗೆ ಮಾತಾಡ್ತಿದ್ದೀರಲ್ವಾ, ನೀವು ಯಾವ್ದ್ರಿ ನಿರ್ಧಾರ ತಗೊಂಡಿದ್ದೀರಾ? ನೀವು ಆಯ್ತಾ ಗಿಲ್ಲಿ ನಟನ್ನ ಪಕ್ಕಕ್ಕೆ ಇಟ್ಕೊಂಡು ಗೇಮ್ ಆಡ್ಕೊಂಡು ಹೋಗ್ತಾ ಇದ್ದೀರಾ. ನಿನ್ನೆ ನೋಡಿದ್ವಲ್ಲ ನಾವು ಗೇಮಲ್ಲಿ, ನಿನ್ನೆ ಮೊನ್ನೆ ನೀವೆಷ್ಟು ಡಾಮಿನೇಟಿಂಗ್ ಮಾಡ್ತೀರಾ ಆಯ್ತಾ. ನಿಮಗೆ ಗಿಲ್ಲಿ ನಟನ್ ಕಂಡ್ರೆ ಎಳ್ಳೆಲ್ಲ ಸಾಸಿವೆ ಅಷ್ಟು ಇಷ್ಟ ಇಲ್ಲ ನಿಮಗೆ. ಕಾವ್ಯನ್ಗೆ ಗಿಲ್ಲಿ ನಟನ್ ಕಂಡ್ರೆ ಸಾಸಿವೆ ಅಷ್ಟು ಇಷ್ಟ ಇಲ್ಲ. ಹೆಂಗ್ ಮುಖ ಮಾಡ್ಕೊಂತಾಳೆ ಗೊತ್ತಾ? ನಾನು ನೋಡಿದೀನಿ. ನಾನು ಆಕ್ಚುಲ್ ಆಗಿ ಏನ್ ಗೊತ್ತಾ, ನಿನ್ನೆ ಮೊನ್ನೆ ಎಲ್ಲ ಟಾಸ್ಕ್ಗಳು ಗಿಲ್ಲಿನ ಹೆಂಗ್ ಮಾಡಿದ್ರು ಗೊತ್ತಾ ಕಾವ್ಯ, ನಾನ್ ಕಣ್ಣಲ್ಲಿ ನೋಡಿದ್ನಿ. ಕಾವ್ಯ ಏನ್ ಗೊತ್ತಾ, ರಕ್ಷಿತನ ಮೇಲೆ ಹೊಟ್ಟೆ ಕಿಚ್ಚು ಸ್ಟಾರ್ಟ್ ಆಗಿದೆ ಕಾವ್ಯ ಸ್ಪಂದನ ಇವ್ರಿಗೆಲ್ಲ. ಇವ್ರಿಗೆ ಏನ್ ಗೊತ್ತಾ, ಹೊಟ್ಟೆ ಹುಳ ಹುಳ. ನಿನ್ನೆ ಇದೇ ಕಾವ್ಯ ಸ್ಪಂದನ ಗಿಲ್ಲಿ ನಟನ ಹತ್ರ ರಕ್ಷಿತನ ಬಗ್ಗೆ ಏನ್ ಚಾಡಿ ಹೇಳಿದ್ರು ಅನ್ನೋದು ನನಗೆ ಗೊತ್ತಿದೆ. ನಾನು ಅದ್ರ ಬಗ್ಗೆ ನಾನು ಕ್ಲಿಯರ್ ಆಗಿ ಹೇಳ್ಬೇಕು ಅಂತೀನಿ ನಿಮ್ಗೆ. ಓಕೆ ಆಯ್ತಾ, ರಕ್ಷಿತನ ನಿರ್ಧಾರಗಳಿಂದ ಮನೆಯವರಿಗೆಲ್ಲ ವೈಮನಸ್ಸಾಗಿದೆ ಅಂತೇಳಿ ಪ್ರೋಮೋ ಹಾಕಿರುವಂತಹ ನಮ್ಮ ಬಿಗ್ ಬಾಸ್ ಟೀಮಿಗೆ ನಾನು ಒಂದನ್ನ ಕೇಳಕ್ಕೆ ಇಷ್ಟಪಡ್ತೀನಿ. ರಕ್ಷಿತನ ನಿರ್ಧಾರಗಳಿಂದ ಇವಾಗ ಏನೇನೆಲ್ಲ ಹೇಳ್ತಿರುವಂತಹ ಸ್ಪಂದನ, ಕಾವ್ಯ, ಅಭಿಷೇಕ ಏನಾದರೂ ನಷ್ಟ ಆಗಿದೆ ಅಂತೇಳಿ ಈ ಬಿಗ್ ಬಾಸ್ ಅವರು ನಮಗೆ ತೋರಿಸ್ಬೇಕು. ರಕ್ಷಿತ ಏನೇ ನಿರ್ಧಾರ ತಗೊಂಡಿದ್ರು ಅದು ಅವಳ ವೈಯಕ್ತಿಕ. ಈಗ ನನಗೊಂದು ನಿರ್ಧಾರ ತಗೊಳಕ್ ರೈಟ್ಸ್ ಇದೆ ಅಂದ್ರೆ ರಕ್ಷಿತನಿಗೂ ಅವಳದೇ ಆದ ನಿರ್ಧಾರ ತಗೊಳಕ್ ರೈಟ್ಸ್ ಇದೆ. ಅವಳಿಗೆ ಭಾಷೆ ಪ್ರಾಬ್ಲಮ್ ಇದೆ, ಕನ್ನಡ ಪ್ರಾಬ್ಲಮ್ ಇರೋದ್ರಿಂದ ಅವಳು ಮಾತಾಡೋದು ಸ್ವಲ್ಪ ಆ ಕಡೆ ಈ ಕಡೆ ಆಗ್ಬೋದು ಬಿಟ್ರೆ ಅವಳು ಏನು ಹೇಳ್ತಾಳೆ ಅದು 100% ಕರೆಕ್ಟಾಗಿರುತ್ತೆ. ಈಗ ಕಾವ್ಯನು ಕೊಟ್ಟಂತಹ ನಿರ್ಧಾರದಲ್ಲಿ ಏನು ಆಯ್ತಾ, ಕಾವ್ಯನ ನಾಮಿನೇಟ್ ಮಾಡ್ತಾರಲ್ವಾ ನಮ್ಮ ರಕ್ಷಿತಾ, ಕೊಟ್ಟಂತ ರೀಸನ್ದಲ್ಲಿ ಏನಪ್ಪ ತಪ್ಪಿದೆ? ಹೌದು, ಕಾವ್ಯನಿಂದನೇ ಗಿಲ್ಲಿ ನಟನ್ ಗೇಮು ಆಯ್ತಾ ಹಿಂದಕ್ಕೆ ಹೋಗ್ತಿರೋದು ಯಾಕೆ ಅಂದ್ರೆ ಕಾವ್ಯನಿಂದನೇ ಗಿಲ್ಲಿ ನಟ ಕರೆಕ್ಟಾಗಿ ಗೇಮ್ ಆಡ್ತಿಲ್ಲ, ಅದು ಕರೆಕ್ಟಾಗಿ ಹೇಳಿದಳಲ್ಲ ರಕ್ಷಿತಾ. ಹೌದು, ಮನೆ ಕೆಲಸ ಮಾಡಲ್ಲ, ಏನೂ ಮಾಡಲ್ಲ, ಸೋಂಬೇರಿ ಕಾವ್ಯ ಅನ್ನೋದು ಅದು ರೈಟ್ ಅದು. ಇನ್ನೇನಪ್ಪ ತಪ್ಪಾಗಿ ಹೇಳಿದಾಳೆ ರಕ್ಷಿತಾ? ತಪ್ಪಾಗಿ ರೀಸನ್ ಕೊಡ್ತಾಳೆ, ತಪ್ಪಾಗಿ ನಿರ್ಧಾರ ತಗೊಳಕ್ ಬರ್ತಿಲ್ಲ ಅಂತ ಹೇಳ್ತಿರೋ ಆಪಾದನೆ ಹೊರಿಸ್ತಿರುವಂತ ಇವ್ರಿಗೆ ನಿನ್ನೇನೇ ಕೊಡ್ಬೇಕು, ನಿನ್ನೇನಪ್ಪ ಕೊಡ್ಬೇಕು ರೀಸನ್ನು? ಬೇರೆಯವ್ರು ಕೊಡೋ ರೀಸನ್ನು ಕರೆಕ್ಟು, ರಕ್ಷಿತಾ ಕೊಡೋ ರೀಸನ್ ತಪ್ಪು. ಪ್ರತಿಯೊಂದು ಮಾತಾಡೋದು ತಪ್ಪು, ಕೂತ್ರೆ ತಪ್ಪು, ನಿಂತ್ರೆ ತಪ್ಪು. ಅದ್ರ ಜೊತೆಗೆ ಹೊರಗಡೆ ಇರುವಂತಹ ಪ್ರೇಕ್ಷಕರು ಕೂಡ ನೀವು ಯಾವುದನ್ನು ಅನಲೈಸ್ ಮಾಡಲ್ಲ. ಪ್ರೋಮೋದಲ್ಲಿ ಏನ್ ತೋರಿಸ್ತಾರೆ ಅದ್ರ ಕೆಳಗಡೆ ಆಯ್ತಾ ನೀವು ಕಮೆಂಟ್ ಮಾಡಕ್ ಸ್ಟಾರ್ಟ್ ಮಾಡ್ತೀರಾ, ಅವಳು ಹುಚ್ಚಿ, ಅವಳು ಮೆಂಟಲ್ಲು.
ರಕ್ಷಿತಾ ಮೆಂಟಲ್ ಅಲ್ಲ, ರಕ್ಷಿತಾ ಹುಚ್ಚಿ ಅಲ್ಲ. ಅವಳು ಇಷ್ಟು ಚಿಕ್ಕ ವಯಸ್ಸಿಗೆ ಜವಾಬ್ದಾರಿಯುತವಾಗಿ ನಡ್ಕೊಂತಾಳೆ, ಜವಾಬ್ದಾರಿಯಿಂದ ಮಾತಾಡ್ತಾಳೆ, ನಿನ್ನೊಬ್ರಿಗೆ ಎಲ್ಪ್ ಮಾಡೋ ಎಲ್ಪಿಂಗ್ ನೇಚರ್ ರಕ್ಷಿತನಿಗಿದೆ. ದಯವಿಟ್ಟು ನಾನು ಪ್ರೇಕ್ಷಕರಿಗೆ ಇದೇ ಕೇಳೋದು, ಕಮೆಂಟ್ ಹಾಕುವ ಮುಂಚೆ ನಿಮ್ಮನೆ ಹೆಣ್ಮಕ್ಳನ್ನ ಯೋಚನೆ ಮಾಡಿ, ನಿಮ್ಮನೆ ಅಕ್ಕ ತಂಗಿದಿರನ್ನ ಯೋಚನೆ ಮಾಡಿ. ರಕ್ಷಿತಾ ಮೆಂಟಲ್ ಮೆಂಟಲ್ ಅನ್ನ ಹೇಳೋ ನಿಮಗೆ ಅದು ಏನಪ್ಪ ಅವಳು ಮಾಡಿದಾಳೆ? ಅವಳಿಗೆ ಭಾಷೆ ಬರ್ದಿಲ್ದಾಗ, ಅವಳಿಗೆ ಕೋಪ ಬಂದಾಗ ಅದನ್ನು ರಿಯಾಕ್ಟ್ ಮಾಡೋದು ಅಂದರೆ, ಈಗ ನನಗೆ ಕರೆಕ್ಟಾಗಿ ಕನ್ನಡ ಭಾಷೆ ಬರುತ್ತೆ, ನನ್ಗೆ ಯಾರಾದರೂ ಏನಾದರೂ ಅಂದರೆ ಏನಿವಾಗ ಅಂತೀನಿ, ಏನಿವಾಗ ನಿಂಗೆ ಏನಿವಾಗ ಸೈಡಿಗೆ ಹೋಗು ಅಂತೀನಿ. ಬಟ್ ರಕ್ಷಿತನ್ಗೆ ಅಷ್ಟು ಫ್ಲೂಯೆಂಟಾಗಿ ಕನ್ನಡ ಬರದೇ ಇರೋದ್ರಿಂದ ಯಾರಾದರೂ ಏನಾದರೂ ಅಂದರೆ, ಇಲ್ಲ ಏನೋ ಒಂದು ರೀಸನ್ ಕೊಡೋತ್ತಿಗೆ ಅವಳಿಗೆ ಸ್ಟಕ್ ಆಗ್ಬಿಡ್ತಾಳೆ. ಸ್ಟಕ್ ಆದಾಗ ಅವಳು ಕೋಪ ಬರುತ್ತೆ. ಕೋಪ ಬಂದಾಗ ಆ ಕಡೆಯಿಂದ ಈ ಕಡೆ ಓಡಾಡ್ತಾಳೆ. ಆ ಕೋಪನ ಹೆಂಗೆ ಆ ಫಸ್ಟ್ರೇಷನ್ ಹೊರಗಡೆ ಹಾಕೋದು ಅಂತ ಆಯ್ತಾ, ಅದು ಆಯ್ತಾ ಡೀಪಾಗಿ ಬಿಗ್ ಬಾಸ್ ನೋಡೋರಿಗೆ ಅರ್ಥ ಆಗುತ್ತೆ. ರಕ್ಷಿತಾ ಬಿಗ್ ಬಾಸ್ ಮನೇಲಿ ಒಂದು ಸರ್ವೆಂಟ್ ಥರ ಇದ್ದಾಳೆ ಗೊತ್ತಾ, ಒಂದು ಸರ್ವೆಂಟ್ ಥರ. ಇಡೀ ಅಡಿಗೆ ಮನೆ ಜವಾಬ್ದಾರಿ ಹೊತ್ಕೊಂತಾಳೆ ರಕ್ಷಿತಾ, ಎಲ್ಲ ಮಾಡ್ತಾಳೆ, ಎಲ್ಲದನ್ನು ಮಾಡಿ ಎಲ್ಲ ಜೊತೆನೂ ಚೆನ್ನಾಗಿರ್ತಾಳೆ. ಆದರೆ ರಕ್ಷಿತಾ ಯಾವತ್ತೂ ಕೂಡ ನಾನು ಆ ಕೆಲಸ ಮಾಡಿದೆ, ನಾನು ಈ ಕೆಲಸ ಮಾಡಿದೆ, ನಾನು ಅದು ಮಾಡಿದೆ, ನಾನು ಇದು ಮಾಡಿದೆ ಅಂತ ಬೇರೆಯವ್ರ ಥರ ಹೇಳ್ಕೊಳಲ್ಲ. ಓಕೆ, ಈ ಪ್ರೋಮೋನ ಯಾರ್ಯಾರೆಲ್ಲ ನೀವು ಆಯ್ತಾ ಸ್ಪಂದನ, ಕಾವ್ಯ, ಅಭಿಷೇಕಿಗೆ ಸಪೋರ್ಟ್ ಮಾಡ್ತಿದ್ದೀರಾ, ನಿಮ್ಮೆಲ್ಲರಿಗೂ ನಾನು ಒಂದೇ ಪ್ರಶ್ನೆ ಹೇಳೋದು.